ಬಳಸ್ಕೊಳ್ಬೇಕು ಅಂತ ಕಣ್ಮಣಿಯವರು ಕೊಡ್ಬೇಕು.
ಎಲ್ಲ ಕೊಡುದು.
ಹಾ, ಚಪ್ಪಾಳೆ. ಹಾಗೆ ಇನ್ನು ಮುಂದೆ ಹಾ ಆಗ ಬಂದಂತ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಈ ಗುರುಮಠಕ್ಕೆ ಇವರಿದ್ರ ಇವತ್ತು ಇವ್ರಿಗೆ ಹೇಳ್ತಾರಲ್ಲ
ಯಾರ ಹೇಳಿತ ಬರ್ ಬರಲ್ಲ ಇನ್ನು.
ಅಲ್ಲ, ಇವ್ರು ಬರ್ದಿರೋ ಒಟ್ಲ ಮರ, ಇವ್ರು ಬರ್ತ ಮರ, ಇವ್ರು ಬಂದ್ರೆ ಅಂತ ಕೊಡುವುದಿಲ್ಲ, ಬಂದು ಹಾಗೆ ಇವತ್ತು
ಅದು ಈಗ ಬರುವವ್ರದ್ದು ಮಾತ್ರ ಹೇಳ,
ಅದೇ ಹೇಳದ್ದು. ಇವ್ರು ಇವ್ರು ಬಂದ್ರೆ ನೀವು ಕೊಟ್ಟಿಗೆ ಅದು ಖರ್ಚಿಗೆ ಅಲ್ಲ, ನಾವು
ಬರುವವ್ರ ಹೆಸರು ಮಾತ್ರ ಹೇಳ.
ಹಾ ಹಾಗೆ ಆ ಹೇಳ್ತಾ ಹೇಳ್ತೆ.
ಯಾರಿಗೆ ಖರ್ಚು ಕೊಡೋರು ಮಾತ್ರ.
ಹಾಗೆ ಭಟ್ನಾಡಿಂದ ಬಂದಂತ ಸುರೇಂದ್ರ ಶೆಟ್ಟರಿಗೆ ಸ್ವಾಗತ ವಹಿಸ್ತಾ ಇದ್ದೇವೆ, ಅವರಿಗೂ ಧನ್ಯವಾದಗಳು. ಈಗ
ಅವರೆಂತ ಖರ್ಚು ಕೊಡ್ತಾರನ?
ಅದು ಬೇರೆ ಸುಮ್ಮನೆ ನೀವು.
ನಂಗೆ ನಂಗೂ ಅದ್ರಾಗ ನಂಗೆ ಸ್ವಲ್ಪ ಅರ್ಧ ಇರ್ಲಿ.
ಈಗ ಪ್ರಾರ್ಥನೆ ಕಾಂತವರಿಂದ ಬಹಳ ಹಾಸ್ಯ ಅಲ್ಲ ಮಾಡಿ ಈಗ ಪಾಪಿ ಮಗ.
ಇವನ ಹೆಣ ಕಟ್ಕೊಂಡು ಹೋಗ್ಲಿಕ್ಕೆ ನಾನು ಬೋಜ ಮಾಡ್ಸತ್ನಲ್ಲ ಅವ. ಎಂತ ಹೇಳುದು ಈಗ?
ಹಾ ಪ್ರಾರ್ಥನೆ
ತಡಿ ತಡಿ ಮರೆ, ನಾನ ನೀ ಇಂಥದ್ದೇನಾರು ಮಾಡ್ತೆ ಅಂತ ಗೊತ್ತಿರ್ಕಂಡ ನಾ ಬರ್ಕೊಂಡೇ ಬಂದಿದ್ದಲ್ಲ. ಅಲ್ಲ ಗಣೇಶನ ಹತ್ರ ಹೇಳ.
ಯಾರ ಹತ್ರ?
ಗಣೇಶ
ಹಾ, ಒಳ್ಳೆ ಬರ್ಕೊಟ್ಟಿದೆ ಹಾಗಾದ್ರೆ.
ಓದಿ ಎಂತ ಎಂತ ಮಾಡ್ತೀಯ?
ಮತ್ತೆ ಹೀ ಮಾಡ್ತಿದ್ದೇನೆ ಕೊಂಚೂರುದಿಲ್ಲ ನಿನಗೆ ಕಾಣುದು ಹೇಗೆ?
ಅಲ್ಲ ಅವನ ಅಕ್ಷರ ಕಾಣುದಿಲ್ಲ ಮಾರೆ. ಒದೀಪೆ ಒದೀಪೆ ಒದೀಪ್ ಆಯ್ತೇನೆ.
ಒಂದಿತೆ ಒಂದಿಪೆ ಅಲ್ಲ, ಒಂದಿಪೆ ಒಂದೀಪೆ.
ಒಂದೀಪೆ ನಿನಗೆ ಗಣ ಗಣರಾಯ ಮೊದಲು ಒಂದೀಪೆ ಗಣರಾಯ ಹಾದಿಯಲಿ
ಹಾ ಬರುವಾಗ ಹೆಬ್ಬ ಹೆಬ್ಬವು ಸಿಕ್ಕಿ
ಸರಿಯಾ ಹಾದಿಯಲಿ ಧರ್ಮಾಂದುರಾಯ ಸೂಜಿ ಸುಚ್ಚಿ ಸಾಯಿಸಿದ.
ಹಾ ಸೂಜಿ ಸುಚ್ಚುದಲ್ಲ ಮಾರಾಯ, ದಪ್ಪಣ
ಪೂಜಿಸಿದ ಗಣರಾಯ.
ನಿಮಗೆ ಸೂಜಿ ಕಾಣಿಸ್ತದ,
ಆಯ್ ಮಾರಿ ಓದ್ಲಿಕ್ಕೆ ಬಿಡುದಿಲ್ಲ ಮಾರೆ.
ಸೂಜಿ ಸಿಗುತ್ತೆ ಮಾರಾಯ.
ಅಪ್ಪು ಹಾ ಧರ್ಮರಾಯ ಸಾದಾ ಸೀದಾ ದೋಸೆ ತಿಂದ ಗಣ.
ಅದು ಯಾವ್ದು ಒಂದು ವಾಸಿ ಮಾರಾಯ ಅದು.
ಬಂತನಲ್ಲ ಸಾದಾ ಸೀದಾ ದೋಸೆ
ಸಾಧಿಸಿದ
ಸಾಧಿಸಿದಲ್ಲ, ಸಾಧಿಸಿದ ದೋಸೆ ತಿಂದು
ರಾಜ್ಯವು ಗಣನಾಥ.
ಗಣನಾಥ ವಂದಿಪೆ ನಿನಗೆ ಗಣನಾಥ, ಮೊದಲು ವಂದಿಪೆ ನಿನಗೆ ಗಣನಾಥ.
ಈಗ ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ.
ಚಪ್ಪಲಿ ಹೊಡೆದೈತೆ ನನಗೆ.
ಆ ಇನ್ನು ಮಾಡ್ರೆ ಹೊಡೆದಿದ್ರಿ ನೀವು. ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ. ಆ ಪ್ರಶ್ನೆಯನ್ನು ಕೇಳುವವರು ಮಹಾರಾಜರು, ಹಾಗೆ ಉತ್ತರವನ್ನು ಕೊಡುವವರು ಒಂದು ಸಮುದ್ರ ಹಾಗೂ ನಲ್ಗುಂದ ಬಂದಂತ
ಯಾರದ್ದು?
ಸದನಂದ
ಸದನ.
ಸದನ ಹಾ ಸದನ ಇವರು ಉತ್ತರ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಪ್ರಶ್ನೆ ಒಂದು.
ಮೊದಲನೇ ಪ್ರಶ್ನೆ, yakshagana ಅಂದ್ರೆ ಏನು?
ಹಾ
ಯಾರು?
ನೀವು ನೀವೇ ಇಬ್ಬರು ಕೊಡ್ಬೇಕು.
ನಾನಾ?
ಹಾ ಪಾಪ ಅವನ ಕತೆ ಅಂತ ಗೊತ್ತಿಲ್ಲ, ಅವನ
ನಾಟ್ಯ ಪ್ರಕಾರಗಳಲ್ಲಿ
ಅದು ಎಂತ ಹೇಳಿ ನೋಡಿಲ್ಲ, ನಿಮ್ಮ ಬಾಯಿ ಬಂದಾಗ.
yakshagana, yakshagana
yakshagana. ಹಾ
ವಿಶ್ವವಿದ್ಯಾಲಯದಿಂದ ಇಲ್ಲಿವರೆಗಾಗಿ ಬಂದು yakshagana ಎಂದರೇನು?
ಹಾ
ಹಾ
yakshagana,
ಅದು ಮುಗೀತು, ಅದು ಮುಗಿ ಅಂತ yakshagana ಅದು ಕೇಳುತ್ತೆ ಮೂರೇನು
ಅಲ್ಲ ಅಲ್ಲ ಅದು ಮುಗೀತು, ಮುಂದೆ ಅಂತ ಹೇಳ್ಬೇಕು ನನಗೆ ಗೊತ್ತಿಲ್ಲಲ್ಲ, ಅದಕ್ಕೆ ಹೇಳ್ತಿದ್ದ.
yakshagana ಅಷ್ಟೇ.
ನೃತ್ತ, ನೃತ್ತ, ನೃತ್ಯ, ನಾಟ್ಯ.
ಹಾ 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 ಅದು ಮೂರು ಹೇಳಿದೆಯಲ್ಲ, ಅದು ಗೊತ್ತಾಯ್ತಾ?
ಅರ್ಥ ಆಯ್ತಾ? ನಿನಗೇನಾದ್ರೂ ಅರ್ಥ ಆಯ್ತಾ?
ಅಲ್ಲ, ನಿಂಗೆ ಎಷ್ಟು ಅರ್ಥ ಆಯ್ತು ಹೇಳಿ ಈಗ?
ಅರ್ಥ ಆದದ್ರಿಂದಲೇ ನಾ ಹೇಳಿದ್ದು.
ಹಾ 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 ಹಾ
ನೃತ್ಯ ಎಂದರೇನು? ನೃತ್ಯ ಎಂದರೇನು?
ಅಂದ್ರೆ ನಾಲ್ಕು ದಾರಿ ಕೂಡದಿರುವುದೇ ವೃತ್ತ,
ಹಾ
ನೃತ್ಯ ಎಂದರೇನು?
ಅಲ್ಲೇ ದಾರಿ ಮೇಲೆ ಕುಣಿಯುವುದೇ ನೃತ್ಯ.
ನಾಟ್ಯವೆಂದರೇನು?
ಹಾಗಲ್ಲ ಅದು.
ಸರಿ, ಇದೆ ಇದೆ ನಾ ಹೇಳಿಕೊಟ್ಟದ್ದು ಇದೆ, ಹೀಗೆ ಮಾಡಬೇಕು ಅಂತ.
yakshagana ಅಂದ್ರೆ ಇದೆ.
ಈಗ ಏ ಈಗೆಲ್ಲ ಹಾಗೆ ಆಗ್ತಾ ಉಂಟು ಈಗ.
ಜೊತೆಗೆ ನಾಟ್ಯ ಮಾಡುವವನ್, ಯಕ್ಷಗಾನದಲ್ಲಿ ನಾಟ್ಯ ಮಾಡುವವನಿಗೆ ಏನಿರಬೇಕು?
ಹಾ ಏನಿರ್ಬಾರ್ದು.
ನಾನು ಎಂತ ಇರ್ಬೇಕು ಮರೆಯ?
ಏನಿರಬೇಕು?
ಸುಳ್ಳಲ್ಲಿ ಏನಿರ್ಬೇಕು ಹೇಳು?
ಪ್ರಜ್ಞೆ ಇರಬೇಕು, ಜ್ಞಾನವಿರಬೇಕು.
ಹಾ ಹಾ
ಯಥೋ ಹಸ್ತ ತಥೋ ದೃಷ್ಟಿ.
ಹಾ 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 ಗೊತ್ತಾಯ್ತು.
ಅರ್ಥ ಆಯ್ತಾ? ಏನದು?
ನಾ ನೋಡಿದ್ದನ್ನ ನೀ ನೋಡಬಾರ್ದು, ನೀ ನೋಡಿದ್ದನ್ನ ನಾ ನೋಡಬಾರ್ದು.
ಹಾ, ಅಂದ್ರೆ ಕುಣಿಯುವಾಗ ಇವು ಹೀಗೆ ಕೈ ತೋರಿಸ್ತಾ ಆ ಬದಿ ಅವನು ನೋಡ್ಲಿಕ್ಕಿಲ್ಲ.
ಅದಲ್ಲ, ಎಲ್ಲಿ ಹಸ್ತ ಹೋಗ್ತದೋ ಅಲ್ಲಿ ದೃಷ್ಟಿ ಇರಬೇಕು.
ಹಾ ಹಾ ಹಾ
ಯಥೋ ಹಸ್ತ ತಥ ದೃಷ್ಟಿ.
ಹಾ ಹಾ ಹಾ
ಇದು yakshagana ಇಷ್ಟೇ, ಮತ್ತೆಂತ ಇಲ್ಲ.
ಇಷ್ಟೇ
ಇಷ್ಟೇ ಇಷ್ಟೇ.
ಸರಿ, ಈಗ ಮುಂದಿನ ಉತ್ತರ
ಇಲ್ಲ, ನಾನೇ ಹೇಳ್ತಿದ್ದೆ ಮಾರ್ರೆ.
ಸಮುದ್ರ ಕೊಡಬೇಕು.
ಯಕ್ಷಗಾನವೆಂದರೆ
yakshagana ಎಂದರೆ
ಬೇಡ, ಮುಂದುವರ್ಸ, ಇದು ಬೇಡ. ಇಲ್ಲಿ ಗಾಳಿ ಆಗ್ತಿದೆಯಲ್ಲ, ಅದು ಬೇಡ.
yakshagana ಎಂದರೆ ತಿತ್ತಿತ್ತೈಯಲ್ಲ. yakshagana ಅಂದ್ರೆ ತಿತ್ತಿತ್ತೈ.
ಏ
ಪ್ರಾರಂಭ ಎಲ್ಲಿಂದ? ಕೈ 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 ಸರಿ ಆಯ್ತಾ?
ಯಕ್ಷಗಾನವೆಂದರೆ ಸರ್ವಾಂಗೀಣ ಸುಂದರವಾದಂಥ ಕಲೆ ಎನ್ನುವ ಹಾಗೆ ಗುರುತಿಸಲ್ಪಟ್ಟಿದೆ. ವಿಶೇಷವಾಗಿ ಅನೇಕ ಪ್ರಾಕಾರವುಳ್ಳಂತಹ ಈ ಕಲೆಯಲ್ಲಿ ಮುಖ್ಯವಾಗಿ ಕರಾವಳಿಯ ಭಾಗದಲ್ಲಿ ಗಂಡು ಕಲೆ ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಒಳಗೊಂಡಿದೆ. ತೆಂಕು, ಬಡಗು, ಬಡಬಡಗು ಎನ್ನುವಂಥ ಮೂರು ವಿಶೇಷವಾದಂಥ ಪ್ರಾಕಾರಗಳು ಇದರಲ್ಲಿ ಉಂಟು. ಗಾನ, ನಾಟ್ಯ, ಮಾತುಗಾರಿಕೆ, ವೇಷಗಾರಿಕೆ ಎನ್ನುವಂತಹ ಅನೇಕ ರೀತಿಯ ಸುಂದರವಾದಂತಹ ಸರ್ವಾಂಗೀಣ ಕಲೆ ಎನ್ನುವ ಹಾಗೆ ಗುರುತಿಸಿಕೊಂಡಿದೆ. yakshagana ಎನ್ನುವ ಹಾಗೆ ಇದಕ್ಕೆ ಹೇಳುತ್ತಾರೆ.
ಅವ್ರಿಗೊಂದು ಊದ್ಕೊಡಿ.
ಸರಿಯಾದ
ಸರಿ ಉತ್ತರವಾ?
ಸರಿಯಾದ.
ಮುಂದಿನ ಪ್ರಶ್ನೆಯನ್ನ ಹೇಳ್ಬೋದು.
ಎರಡನೇ ಪ್ರಶ್ನೆ, ಪಂಚಮ ವೇದ ಎಂಬುದಾಗಿ ಕರೆಸಿಕೊಂಡಿರುವಂತಹ ಮಹಾಕಾವ್ಯ ಯಾವುದು?
ಉತ್ತರ
ಪ್ರೇಮದ ನಾದವೇ ಪಂಚಮ ವೇದ.
ಮುಂದೆ ಸಮುದ್ರ. ಒಳಗೆ ಹೋಗ್ಬತ್ತೀಯಾ? ಹೋಗ್ಬಾ, ನಾ ಅಷ್ಟೊತ್ತು ಮಾತಾಡ್ತೀನ, ಪೂರೈಸ್ಕ ಬಾ. ಅಷ್ಟೊತ್ತು ನಾ ಮಾತಾಡ್ತೀವಿ, ಪೂರೈಸ್. ಹಾಗೆಂತ ಆಗಿಲ್ಲಲ್ಲ, ಇಲ್ಲಲ್ಲ.
ಓ ಇನ್ವನೆ.
ಪ್ರಪಂಚದಲ್ಲಿ ಬರೆದಿರುವಂತಹ ಗ್ರಂಥಗಳಲ್ಲಿ ಅನೇಕ ರೀತಿಯ ಗ್ರಂಥಗಳು ಮಹಾಕಾವ್ಯ ಎನ್ನುವ ಹಾಗೆ ಕರೆಸಲ್ಪಟ್ಟಿದೆ. ಮನುಸ್ಮೃತಿ ಇರಬಹುದು, ಭಗವದ್ಗೀತೆ ಇರಬಹುದು, ಮಹಾಭಾರತ ಇರಬಹುದು, ರಾಮಾಯಣ ಇರಬಹುದು. ಅನೇಕ ಗ್ರಂಥಗಳು ಬದುಕಿನ ಮೌಲ್ಯವನ್ನು ತಿಳಿಸಿಕೊಡುವಂಥ ಗ್ರಂಥಗಳಾಗಿದೆ. ಅದರಲ್ಲಿ ಪಂಚಮವೇದ ಅಂತ ಕರೆಸಿಕೊಂಡಿರುವಂತಹ ಗ್ರಂಥ ಮಹಾಭಾರತ.
ಸರಿಯಾದ ಉತ್ತರ. ಇನ್ನೊಂದು ಪ್ರಶ್ನೆ ಉಂಟು, ಮೂರನೇ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ.
ಹಾ ಹ್ಮ್ ಹಾ
ಲೋಕದಲ್ಲಿ ಎರಡನೇ ತಾಯಿಯಾಗಿ ಯಾರನ್ನ ಗುರುತಿಸ್ತಾರೆ?
ತಂದೆಯನ್ನ.
ತಾಯಿ ಸುದ್ದಿ
ಹೌದಾ? ಹೌದು. ಎರಡನೇ
ಅವನ ಉತ್ತರ ಅದೇ ಮಾರೆ.
ನಾನು ವಿದ್ಯೆ ಕಲ್ತದ್ದೆಲ್ಲಿ?
ಹಾ ಹಾ ನರಗುಂದಲ್ಲಿ.
ವಿಶ್ವವಿದ್ಯಾಲಯದಲ್ಲಿ.
ಓ, ತಂದೆ ತಾಯಿ ಅಂತ ಹೇಳುದು, ತಾಯಿ ತಂದೆ ಅಂತ ಹೇಳುದು.
ಪ್ರಶ್ನೆ ಅರ್ಥ ಆಯ್ತಾ? ಎರಡನೆಯ ತಾಯಿ,
ಎರಡನೇ ತಾಯಿ ಯಾರು ಅಂತ ನಂದರ ಉತ್ತರ ನಂದರ ಉತ್ತರ ಬೇರೆ ಇದೆ.
ಎರಡನೇ ತಾಯಿ ತಂದೆ.
ನಾನು ನನಗೆ ಗೊತ್ತುಂಟು ಎರಡನೇ ತಾಯಿ ಅಪ್ಪ ಇನ್ನು ಏಳನೇ ಹೆಂಡತಿ.
ಯಾರು?
ನಿನ್ನೆ ಉತ್ತರ ನೀನು ಇಟ್ಕೊಂಡಿಲ್ಲ ಹಾಗಾದ್ರೆ.
ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ಳುವವಳು ಹೆತ್ತವಳಲ್ಲದೆ ಹಾಲುಣಿಸುವವಳು ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ತಾಳೆ.
ಸರಿಯಾದ ಉತ್ತರ.
ತಗೊಳ್ಳೋದು.
ಇದರ ಬಗ್ಗೆ ಕೆಲವರಿಗೆ ಸಂದೇಹ ಇರಬಹುದು, ಹೇಗೆ ಅಂತ.
ಹಾ
ಹಿಂದೊಂದು ಘಟನೆ ನಡೆದಿದೆ, ಅದರ ಉದಾಹರಣೆಯನ್ನು ಕೊಟ್ಟರೆ ಸರಿಯಾಗಬಹುದು.
ಹಾ ಸರಿ.
ಕರ್ಣನನ್ನು ಹೆತ್ತವಳು ಕುಂತಿದೇವಿ, ಆದರೆ ಅಪವಾದ ಕಂಜಿ ಆತನ ನದಿಯಲ್ಲಿ ತೇಲಿಬಿಟ್ಟ.
ಹ್ಮ್ ಹಾ
ನದಿಯಲ್ಲಿ ಬಂದಂತಹ ಪೆಟ್ಟಿಗೆಯನ್ನು ತೆರೆದು ಅದರಲ್ಲಿ ಮಗುವನ್ನು ಕಂಡಂತಹ ಅಧಿರಥ ಅದನ್ನು ತನ್ನ ಮಡದಿಯಾದಂತಹ ರಾಧೆಗೆ ಕೊಟ್ಟ.
ಹಾ ಹ್ಮ್ ಹಾ
ರಾಧೆ ನಿಜವಾಗಿ ಬಿಟ್ಟು ಬಂಜೆ, ಅವಳಿಗೆ ಮಕ್ಕಳಿರಲಿಲ್ಲ.
ಹಾ ಹ್ಮ್
ಆದರೂ ಸಹಿತ ತೊಟ್ಟಿಲಂತಹ ಆ ಕರ್ಣನನ್ನ ಮೇಲೆತ್ತುಕೊಂಡಾಗ, ಅವನನ್ನು ಎದೆಗೆ ಹೊಚ್ಚಿಕೊಂಡಾಗ ಅವಳಲ್ಲಿ ಸ್ತನ್ಯ ಅನ್ನುವುದು ಒಸರಿತದೆ.
ಹಾ
ಮಗುವನ್ನ ಹೆರದೇ ಇದ್ದರೂ ಸಹಿತ ಮಗುವಿನ ಕುರಿತಾದಂತಹ ವಾತ್ಸಲ್ಯ ಅವಳಲ್ಲಿ ಪ್ರಕಟ ಆಯಿತು ಅಂತ.
ಹಾ
ಹಾಗಾಗಿ ಹೆತ್ತವಳಲ್ಲದೆ ಹಾಲುಣಿಸುವವಳು ನಿಜವಾಗಿ ಎರಡನೇ ತಾಯಿಯಾಗಿ ಗುರುತಿಸಲ್ಪಡ್ತಾಳೆ. ಪ್ರಶ್ನಾವಳಿಯ ಸ್ಪರ್ಧೆ ಇಲ್ಲಿಗೆ ಮುಗಿಯಿತು.
ಹಾ ಸರಿ.
ಇದರಲ್ಲಿ ಗೆದ್ದವ ಸಮುದ್ರ.
ಹಾ ಹಾ ಗೆದ್ದವ ಸಮುದ್ರ. ಹಾ ಈಗ ನಾಟ್ಯ ಸ್ಪರ್ಧೆ ಮಾಡುವವರು.